ಕೋಲ್ಕತ್ತಾದಲ್ಲಿ ವೈದ್ಯಕೀಯ ಕಾಲೇಜಿನ ವೈದ್ಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಖಂಡಿಸಿ ಕಲಬುರಗಿಯಲ್ಲಿ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ವೈದ್ಯ ನಾರಾಯಣ ಹರಿ ಎಂಬ ಮಾತಿನಂತೆ ವೈದ್ಯರನ್ನ ದೇವರಿಗೆ ಸಮ ಎಂಬ ಮಾತಿದೆ. ಆದರೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಸ್ನಾತಕೋತ್ತರ ತರಬೇತಿ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಕೊಲೆ ಪ್ರಕರಣ ಮಾನವೀಯ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ನಡೆಯುತ್ತಿರುವ ಈ ಘಟನೆಯನ್ನ ಖಂಡಿಸಿ ಇಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿರುವ ಹಿನ್ನೆಲೆ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದು, ಕಲಬುರಗಿ ನಗರದಾದ್ಯಂತ ಸರ್ಕಾರಿ ಆಸ್ಪತ್ರೆಗಳು ವೈದ್ಯರಿಲ್ಲದೆ ರೋಗಿಗಳು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಂದು ನಾವು ಇಲ್ಲಿ ಗುಲ್ಬರ್ಗ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಒಂದು ಆರ್ಜಿಕರ್ ಹಾಸ್ಪಿಟ್ಲಲ್ಲಿ ಏನು ಕೃತ್ಯ ಆಗಿದೆ, ಒಂದು ಇನ್ಸಿಡೆಂಟ್ ಏನಾಗಿದೆ, ಅದ್ರ ಬಗ್ಗೆ ಅದರದ್ದು ವಿರೋಧಿಸಿ ನಾವು ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೇವೆ ಇಲ್ಲಿ. ಇದ್ರದ್ದು ಮೇನ್ ರೀಸನ್ ಏನು ಅಂತಂತಂದರೆ, ಒಂದು ಮಹಿಳೆ ಅವಳು ವರ್ಕ್ ಮಾಡೋ ಕೆಲಸ ಮಾಡೋ ಪ್ಲೇಸಲ್ಲಿ ಅವಳಿಗೆ ಸೇಫ್ಟಿ ಇಲ್ಲ ಅಂತಂದರೆ ಇನ್ನೆಲ್ಲಿ ಸೇಫ್ಟಿ ಸಿಗುತ್ತೆ ಹೇಳಿ? ಸಾಮಾನ್ಯ ಜನ ಆಗಲಿ ಯಾರೇ ಆಗಲಿ, ಅವರು ಒಂದು 10 ವರ್ಷ 12 ವರ್ಷ ಓದಿ ಆ ಪದವಿಗೆ ಬಂದು ಜನಗಳಿಗೆ ಟ್ರೀಟ್ಮೆಂಟ್ ಕೊಡೋ ಪೊಸಿಷನ್ಗೆ ಹೋಗಿದ್ದಾರೆ ಅಂತಂತಂದರೆ ಅದ್ರ ಹಿಂದೆ ಭಾಳಷ್ಟು ಕಷ್ಟ ಇರುತ್ತೆ. ಬಟ್ ಬಂದು ಈ ಥರ ಒಂದು ಇನ್ಸಿಡೆಂಟ್ಗೆ ಗುರಿಯಾಗೋದು ಭಾಳ ದುಃಖ ಸಂಗತಿ ಆಗುತ್ತೆ ಅದು. ಹೀಗಿದ್ದಾಗ ನಾವು ನಮ್ಮ ಕಡೆಯಿಂದ ಒಂದೇ ರಿಕ್ವೆಸ್ಟ್, ನಾವು ಕೆಲಸ ಮಾಡೋ ಪ್ಲೇಸಲ್ಲಿ ನಮಗೊಂದು ಸೆಕ್ಯೂರಿಟಿ ವ್ಯವಸ್ಥೆ ಒದಗಿಸ್ಕೊಡ್ಬೇಕು. ನಾವು ಯಾರೂ ಪ್ರಿಪೇರಾಗಿ ಬಂದಿರಲ್ಲ. ಅಂದರೆ ಈಗ ಹೇಳಿ ನಮಗೆ ಪೇಷಂಟ್ ಅಟೆಂಡರ್ಸ್ ಬಂದು ಹಲ್ಲೆ ಮಾಡ್ತಾರೆ ನಮ್ಮ ಮೇಲೆ, ಅದಕ್ಕೆಲ್ಲ ಪ್ರಿಪೇರ್ ಆಗಿರಲ್ಲ. ನಮ್ಮ ಜವಾಬ್ದಾರಿ, ನಮ್ಮ ಕೆಲಸ ಏನು ಅಂತಂದರೆ ಬಂದಿರೋ ಪೇಷಂಟ್ಸ್ಗೆ ಒಂದು ಟ್ರೀಟ್ಮೆಂಟ್ ಕೊಡೋದು, ಅವರಿಗೆ ಸೇವೆ ಮಾಡೋದು, ಬಂದಿರೋ ಅವರು ಕಂಟ್ರೋಲ್ ಮಾಡೋದು, ಮಾಬ್ನ ಕಂಟ್ರೋಲ್ ಮಾಡೋದು. ಆ್ಯಂಡ್ ನಾವು ಇತ್ತೀಚೆಗೆ ಪೇಷಂಟ್ ಲೋಡೆಲ್ಲ ಜಾಸ್ತಿ ಆದಾಗಿಂದ 36 ಅವರ್ಸು 48 ಅವರ್ಸ್ ಎಲ್ಲ ಡ್ಯೂಟಿ ಮಾಡ್ತೀವಿ. ಆ ಟೈಮಲ್ಲಿ ನಮಗೆ ಒಳ್ಳೆಯ ಒಂದು ರೆಸ್ಟ್ ರೂಮ್ ಅವೆಲ್ಲ ವ್ಯವಸ್ಥೆ ಕೇಳ್ಕೊಳ್ಳೋಕೆ ನಾವು ಇಷ್ಟಪಡ್ತೀವಿ. ಈ ಥರ ಒಂದು ವ್ಯವಸ್ಥೆ ಇದ್ದಾಗ ಮತ್ತೆ ಮತ್ತೆ ಇನ್ಸಿಡೆಂಟ್ಗಳು ಆಗದೇ ಇರೋ ಥರ ನೋಡ್ಕೋಬೇಕು. ಆ್ಯಂಡ್ ಅಲ್ಲಿ ಆ ಹಾಸ್ಪಿಟ್ಲಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅಲ್ಲ, ಅದು ಜನಸಾಮಾನ್ಯರಿಗೆ ಕೂಡ ಮುಟ್ಟಬೇಕದು. ಯಾಕಂತಂದರೆ ಭಾಳ ಜನ ಅನ್ಕೊಂತಾರೆ ಅದು ಡಾಕ್ಟ್ರ್ ವಿಷಯ, ಡಾಕ್ಟ್ರಿಗೆ ಬಿಟ್ಟಿದ್ದಾರೆ ಬಿಡಿ ಅಂತೇಳಿ. ಯಾಕಂದರೆ ಒಂದು few years back we saw ಅಂದರೆ ನಿರ್ಭಯ ಆ್ಯಕ್ಟ್ ಎಲ್ಲ ಆಯಿತು, ಆವಾಗ ಎಲ್ಲ ಲೀಡರ್ಸ್ ಬಂದರು, ಪೊಲಿಟಿಕಲ್ ಸಪೋರ್ಟ್ ಎಲ್ಲ ಬಂತು. ಬಟ್ ಇವಾಗ ಇತ್ತೀಚೆಗೆ ಯಾರೂ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಅರ್ಥ ಮಾಡಿಕೊಂಡು ನಮ್ಮ ಮೇಲೆ ಯಾವುದೇ ಒಂದು ಹಲ್ಲೆ ನಡೆಸಬಾರ್ದು, ನಮ್ಮ ಮೇಲೆ ಹಲ್ಲೆ ನಡೆಸಿದವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದೊಂದು ಪ್ರೊಟೆಕ್ಷನ್ ಆ್ಯಕ್ಟ್ ಬರಬೇಕು. ಅದ್ರ ಪ್ರಕಾರ ಆ ಹಲ್ಲೆ ನಡೆಸೋರಿಗೆ ಏನೇನು ಶಿಕ್ಷೆ ಇದೆ ಅಂತ ಜನಸಾಮಾನ್ಯರಿಗೆ ಗೊತ್ತಾಗಬೇಕು. ಇದೆಲ್ಲ ಆಗದೇ ಇರೋ ಥರ ನೋಡ್ಕೋಬೇಕು.
Before this also many many people have committed such thing and they are roaming freely. ಅವ್ರಿಗೆ ಹೆಂಗಾದ್ರೂ ಆರಾಮ್ಸೆ ರೋಡ್ ಮೇಲೆ ತಿರ್ಗಾಡಕತ್ತಾರ. ಹುಡುಗಿಯರಿಗೆ ದಿನಾಲು ಇವನ್ ಡೇ ಟೈಮ್ ಅಲ್ಲಿ ನಮಗೆ ಓಡಾಡಕ್ಕೆ ಸಿಗ್ತಾ ಇಲ್ಲ. We have ನಾವು ಸೇಫ್ಟಿ ನಾವೇ ನೋಡ್ಕೋಬೇಕಂತ. It is everyone's, every person has to see it, not just one person. ಒಬ್ಬರದೇ ಕರ್ತವ್ಯ ಅಲ್ಲ ಅದು, ಪೂರ ದೇಶದ ಎಲ್ಲರದು, ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಯಾರಕ್ಕಾಗ್ಲಿ ನೋಡ್ಕೋಬೇಕು. ಯಾರು ರೋಡ್ ಮೇಲೆ ನಡೀತಾ ಇದಾರೆ ಅಥವಾ ಇದ್ದವ್ರು ಎಲ್ಲರೂ ನೋಡ್ಕೋಬೇಕು that she is safe in that road, be it any time, day time, night time, any time, work place, home. Even her home is not safe for her right now. We want some strict laws against all this.
In Kolkata, a female resident doctor on duty has been brutally raped and murdered 6 days back, and still we have not got the proper accused. There is no Central Protection Act for doctors and it has not been implemented properly. We doctors, especially resident doctors all over the India working in a government hospitals, are not having proper restrooms, proper bathrooms to go and to take rest, and we are the one who is doing more hours of duty. We having 36, 72 hours of duty, but still our life are still at stake. We want a protection and safe environment for doctors. That's why we are here for the strike. We, the students of Gulbarga Institute of Medical Sciences, the UGs and PGs and interns are here to protest. And as per IMA, we are not doing any OPD duties from today morning 6 a.m. to tomorrow morning 6 a.m. And we want all the public people to stand with us. This is not just only about doctors. This is regarding safety for every female in the India. Every
ಎಲ್ರಿಗೂ ನಮಸ್ತೆ. ಇವತ್ತೇನು ಹೋರಾಟ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಕಳೆದ 3-4 ದಿನಗಳಿಂದ ಏನು ಪಶ್ಚಿಮ ಬಂಗಾಳದಲ್ಲಿ ಆಗ್ತಕ್ಕಂಥ ಏನು ಒಬ್ಬ PG ಓದ್ತಕ್ಕಂಥ ವಿದ್ಯಾರ್ಥಿನ ಮೇಲೆ ಅವರು ರೂಮಲ್ಲಿ ಅತ್ಯಾಚಾರ ಮಾಡಿ ಕೊಲೆಗೆಸಗಿ ಹೋಗಿದ್ದಾರೆ. ಸೊ ಆ ಕೃತ್ಯವನ್ನು ಯಾವ ಥರ ಆಗಿದೆಪ್ಪ ಅಂತಂದ್ರೆ, ಈಗಿನ ಸಮಾಜದಲ್ಲಿ ಮಾನವ ಜನ್ಮ ಇದೆಯಲ್ಲ, ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಯಾಕಪ್ಪ ಅಂತಂದರೆ, ಹಿಂದೆ ಎಲ್ಲ ನೀವು ನೋಡ್ತಿರ್ಬೋದು, ಪಶ್ಚಿಮ ಬಂಗಾಳದಲ್ಲಿ ಸಂದೇಶ್ ಖಾಲಿ ಅಂತ ಪ್ರದೇಶದಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ಮತ್ತು ಅತಿ ಹೆಚ್ಚು ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥ ವಿಷಯ ಕಂಡು ಬಂದಿದೆ. ಈ ವಿಷಯವನ್ನು ಅವಾಗೆ ಸಂಪೂರ್ಣವಾಗಿ ಗಮನಕ್ಕೆ ತಂದು ಈ ವಿಷಯ ಮೇಲೆ ಅವಾಗ ಕರ್ನಾಟಕ ಭಾರತ ಸರ್ಕಾರ ಅಥವಾ ಪಶ್ಚಿಮ ಬಂಗಾಳ ಸರ್ಕಾರ ದೊಡ್ಡ ಇಶ್ಯೂ ತಗೊಂಡು ಆ ಆರೋಪಿಗಳನ್ನು ಬಂಧಿಸ್ತಕ್ಕಂಥ ಕೆಲಸ ಮಾಡಿದಿದ್ರೆ ಇವತ್ತು ಈ ಘಟನೆ ಉಂಟಾಗ್ತಿರ್ಲಿಲ್ಲ. ಇವತ್ತು ಏನಾಗ್ತಿದೆಪ್ಪ ಅಂತಂದರೆ, ಒಬ್ಬ ಮಹಿಳೆಯರು ಸ್ವತಂತ್ರವಾಗಿ ತಿರುಗಾಡಂಥ ಪರಿಸ್ಥಿತಿ ಬರ್ತಿಲ್ಲ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಇಶ್ಯೂ ಏನಾಗಿದೆ ಅಂತ ನಿಮ್ಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ ಇಶ್ಯೂವನ್ನು ಇಟ್ಕೊಂಡು ಇವತ್ತು ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, HK society ಇಲ್ಲಿ ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಹೋರಾಟವನ್ನು ಕೈಗೊಂಡು ರೋಡಿಗಿಳಿದು ಹೋರಾಟ ಮಾಡ್ತಿದ್ದಾರೆ ಇವತ್ತು.